ಹಿಂದೂ ಧರ್ಮದ ಪ್ರವಾಸಿಗರನ್ನು ಗುರುತಿಸಿ ಭಯೋತ್ಪಾದಕ ಸಂಘಟನೆಗಳ ಪಾಕಿಸ್ತಾನ ಕುಮ್ಮಕ್ಕಿನ ಉಗ್ರವಾದಿಗಳು ನರಮೇಧ ಮಾಡಿದ್ದಾರೆ. ಸುಮಾರು 40-50ರಷ್ಟು ಹಿಂದೂ ಪ್ರವಾಸಿಗರು ಗಾಯಗೊಂಡಿದ್ದು, ಸರ್ಕಾರದ ವರದಿಯಂತೆ ಬೆಳಗಿನವರೆಗೆ 26 ಜನ ಪ್ರವಾಸಿಗರು ಹತ್ಯೆಯಾಗಿದ್ದಾರೆ. ಇದು ಮಹಾಶಿವನ ವಾಸಸ್ಥಾನ, ತಪೋಭೂಮಿ, ಅನೇಕ ವಿಶೇಷಣಗಳಿಂದ ನಾವೆಲ್ಲರೂ ಜಮ್ಮು ಕಾಶ್ಮೀರವನ್ನು ಕರಿತಾ ಬರ್ತಾ ಇದ್ದೆವು. ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅನ್ನುವಂಥ ವಿಂಗಡಣೆ ಆದ ನಂತರ 1970ರ ನಂತರ ಹಿಂದಿನ ಸರ್ಕಾರಗಳ ಒಂದು ಜನವಿರೋಧಿ ನೀತಿ, ಭಯೋತ್ಪಾದಕರಿಗೆ ತಲೆ ತಗ್ಗಿಸುವಂತ ನೀತಿ, ಅವರ ಕುಕೃತ್ಯಗಳಿಗೆ ನಮ್ಮ ಸೈನ್ಯ ಅತ್ಯಂತ ಸಮರ್ಥವಾಗಿದ್ದರೂ ಕೂಡ ಅವರು ಮಾಡಿದ ದಾಳಿಗೆ ಪ್ರತ್ಯುತ್ತರ ನೀಡಬಾರದು ಅನ್ನುವಂತ ಎಡಬಿಡಂಗಿತನ ಚಟುವಟಿಕೆಗಳು ನಿರಂತರವಾಗಿ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಬಂದದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಅಲ್ಲಿ ಭಾರತದ ದೇಶದ ಧ್ವಜ ಹಾರಿಸಲಿಕ್ಕೂ ಕೂಡ ನಮ್ಗೆ ಯಾರಿಗೂ ಆಗ್ತಾ ಇದ್ದಿದ್ದಿಲ್ಲ. ಶ್ರೀನಗರ ಜಮ್ಮು ಕಾಶ್ಮೀರ ರಾಜ್ಯದ ರಾಜಧಾನಿ. 1990ನೇ ಇಸ್ವಿಯ ಸುಮಾರಕ್ಕೆ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು, ಮುಸ್ಲಿಂ ಪ್ರೇರಿತ ಉಗ್ರವಾದಿಗಳ ಚಟುವಟಿಕೆಗಳು ನಿರಂತರವಾಗಿ ಪಾಕಿಸ್ತಾನದ ಕುಮ್ಮಕ್ಕಿನಿಂದಲಾಗಿ ನಡೀತಾ ಬರ್ತಾ ಇದ್ವು. ಪಾಕಿಸ್ತಾನದ ಭಾರತದ ಮಧ್ಯದ line of control POK, Pak ಆಕ್ರಮಿತ ಕಾಶ್ಮೀರದ ಭಾಗದಿಂದ ಅನೇಕ ಉಗ್ರವಾದಿಗಳು ನಿರಂತರವಾಗಿ ನಮ್ಮ ದೇಶದ ಒಳಗೆ ನುಸುಳ್ತಾ ಬರ್ತಾ ಇದ್ರು.
3080 Eeco ಮುಂತೋರಿ ಅದು ಯಾರ್ದಿದೆ ನೋಡಿ, ನೋ ಪಾರ್ಕಿಂಗ್ ಅಲ್ಲಿ ಹಚ್ಚಿದ್ರ
ಇಲ್ಲಿ ನಿರಂತರವಾಗಿ ನಡೀತಾ ಇರುವಂತ ದಾಳಿ ಅಷ್ಟಕ್ಕೆ ನಿಲ್ಲಿಲ್ಲ.
ತಕ್ಕೋರಿ ಅದು.
92ರ ಪೂರ್ವದಲ್ಲಿ 91ನೇ ಇಸ್ವಿಯಲ್ಲಿ ಭಯೋತ್ಪಾದಕ ಸಂಘಟನೆಗಳ ಲಷ್ಕರ್ ಎ ತೊಯ್ಬಾ, ಚೈಮಿ ಮುಸ್ಲಿಮೀನ್ ಒಂದೆರಡು ಹಲವಾರು ಭಯೋತ್ಪಾದಕ ಸಂಘಟನೆಗಳು ಸೇರಿ ನಮ್ಮ ದೇಶದ ಕಾಶ್ಮೀರದ ಅಸ್ತಿತ್ವಕ್ಕೆ ಪ್ರಶ್ನೆ ಮಾಡುವಂತ ರೀತಿಯಲ್ಲಿ ವರ್ತನೆ ಪ್ರಾರಂಭ ಮಾಡಿದ್ವು. 92ನೇ ಇಸ್ವಿಯ ಪೂರ್ವದಲ್ಲಿ 91 ಆಗಸ್ಟ್ ಸಂದರ್ಭದಲ್ಲಿ ಒಂದು ದೇಶಕ್ಕೆ, ನಮ್ಮ ದೇಶಕ್ಕೆ ಭಯೋತ್ಪಾದಕರು ಒಂದು ಕರೆ ಕೊಟ್ಟರು. ಭಾರತ ದೇಶದ ಯಾವುದೇ ವ್ಯಕ್ತಿ ಕಾಶ್ಮೀರದ ಲಾಲ್ ಚೌಕದಲ್ಲಿ ಧ್ವಜ ಹಾರಿಸಿದರೆ, ತಾಯಿಯ ಹಾಲು ಕುಡಿದವನು ಯಾರಾದ್ರೂ ಇದ್ರೆ ಬಂದು ಜನವರಿ 26ನೇ ಪ್ರಜಾಪ್ರಭುತ್ವ ನಾವೇನು ಕಾಪಾಡ್ಕೊಂಡು ಬರ್ತಾ ಇದ್ದೇವೆ, ಆ ದಿವಸ ಲಾಲ ಚೌಕದಲ್ಲಿ ಧ್ವಜ ಹಾರಿಸಲಿ ನೋಡೋಣ ಅಂತನ್ನುವಂತ ಸವಾಲು. ಹಿಂದೂ ಅಂತಂದ ತಕ್ಷಣ ಹೊಡೆದ್ರು. ನೀವು ಯಾವ ಭಾಷೆ ಮಾತಾಡ್ತೀರಿ ಅಂತ ಕೇಳಿಲ್ಲ. ಹಿಂದೂ ಅಂತ ಹೇಳಿದ ತಕ್ಷಣ ಅವನು ಹೊಡೆದ್ರು. ನೀವು ಯಾವ ರಾಜಕೀಯ ಪಾರ್ಟಿಯವರು ಅಂತ ಕೇಳಿಲ್ಲ, ಬಿಜೆಪಿನೋ ಕಾಂಗ್ರೆಸ್ ಮತ್ತೊಂದು ಮತ್ತೊಂದು ಕೇಳಿಲ್ಲ. ನೀ ಹಿಂದೂ ಹೊಡೆಯವನಂತಂದ್ರು. ಮುಸ್ಲಿಂ ಭಯೋತ್ಪಾದಕತೆ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಅವ್ಯಾಹತವಾಗಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಭಾರತ ಶಾಂತಿಯ ತೋಟವಾಗಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ನಡೀತಾ ಇರಬೇಕಾದ್ರೆ ನಿನ್ನೆ ಮತ್ತೊಮ್ಮೆ ನಮ್ಮ ದೇಶಕ್ಕೆ ಕಪ್ಪು ಚುಕ್ಕೆ ಎನ್ನುವ ಹಾಗೆ 26 ಜನರ ಅಮಾಯಕ ಹಿಂದೂ ಪ್ರವಾಸಿಗರನ್ನೇ ಹತ್ಯೆ ಮಾಡ್ತಾರೆ. ಭಾರತ ದೇಶದ ನಾವೆಲ್ಲ ಪ್ರಜೆಗಳು ಯಾವುದೇ ಜಾತಿ, ಮತ, ಕುಲ, ಪಂಥ ಅಲ್ಲಾರ್ದೆ ಇದನ್ನು ಪ್ರತಿಭಟನೆ ಮಾಡಬೇಕು. ಅನೇಕ ಜಾಣರು ಇದ್ದಾರೆ, ಹಿಂದೂಗಳ ಮೇಲೆ ಹತ್ಯೆ ಆದಾಗ ಸುಮ್ಮಿರ್ತಾರೆ ಅವರು, ಏನು ಪ್ರತಿಭಟನೆ. ಬುದ್ಧಿಜೀವಿಗಳ ಒಂದು ತಂಡ ಇದೆ, ಸ್ವಾಮೀಜಿಗಳು ಅನೇಕ ಕಡೆ ನೋಡ್ತಾ ಇದೀವಿ ನಾವು. ಅವ್ರು ಯಾರು ಇದಕ್ಕೆ ಬಂದು ಹೇಳಕ್ ಬರುದಿಲ್ಲ, ಪ್ರತಿಭಟನೆಗೆ ಬರುದಿಲ್ಲ ಅವರು. ಅವ್ರು ತಮ್ಮ ಧರ್ಮ, ತಮ್ಮ ಜಾತಿ, ತಮ್ಮ ಕುಲ ಅದ್ರ ಬಗ್ಗೆ ಆದಾಗ ಮಾತ್ರ ಹೊರಗಡೆ ಬರುವಂತದ್ದು. ಇದು ದೇಶದ ಮೇಲೆ ಆದಂತಹ ಗದಾಪ್ರಹಾರ. ಇದಕ್ಕೆ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಇಂಥ ಕೃತ್ಯಗಳಿಗೆ ಯಾರೇ ಕುಮ್ಮಕ್ಕ ಕೊಟ್ಟರು, ಯಾರೇ ಅದರ ಬಗ್ಗೆ ಮಾತಾಡಿದ್ರು ಕೂಡ ಅವರ ನಾಲಿಗೆ ಕತ್ತರಿಸ್ತೇವೆ, ಆ ದೇಶ ವಿರೋಧಿ ಚಟುವಟಿಕೆ ಮಾಡುವಂತವ್ರು ಅನ್ನುವಂತ ಎಚ್ಚರಿಕೆಯ ಗಂಟೆ ಇಡೀ ದೇಶ ವ್ಯಾಪಿಯಾಗಿ ಮೊಳಗಬೇಕಾಗಿದೆ.